ಗಂಗಾವತಿ ನಗರದ ಕನಕಗಿರಿ ರಸ್ತೆಯಲ್ಲಿರುವ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಇತ್ತೀಚೆಗೆ ಕೊಪ್ಪಳದಲ್ಲಿ ಜರುಗಿದ ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ಟಿಪ್ಪು ಸುಲ್ತಾನ್ ಅವರ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಅವರು ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ನಾಯಕರು ಎಂದು ಹೇಳುವುದರಲ್ಲಿ ಏನು ತಪ್ಪಿದೆ ಎಂದು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಹಾಗೂ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ಎಸ್ಬಿ ಖಾದ್ರಿ, ನಗರ ಕಾಂಗ್ರೆಸ್ ಸಮಿತಿಯ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಜುಬೇರ ಸೇರಿದಂತೆ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಯುವ ಘಟಕದ ಅಧ್ಯಕ್ಷ ಸನೀಕ್, ನಗರ ಪ್ರಾಧಿಕಾರದ ಅಧ್ಯಕ್ಷ ರೆಹಮತ್ ಅಲಿ ಸೇರಿದಂತೆ ಇತರರು ಅನ್ಸಾರಿ ಹೇಳಿಕೆಯನ್ನು ಸಮರ್ಥಿಸಿಕೊಂಡರು. ಅವರು ಶುಕ್ರವಾರದಂದು ಕನಕಗಿರಿ ರಸ್ತೆಯಲ್ಲಿರುವ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅನ್ಸಾರಿ ಹೇಳಿಕೆಗೆ ಸಂಬಂಧಿಸಿದಂತೆ ಕೆಲವು ಮುಖಂಡರು ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರಿಗೆ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಅಪವಾದ ಮಾಡಿರುವುದು ಸೂಕ್ತದಾಯಕವಲ್ಲ ಎಂದು ಹೇಳಿದ್ದಾರೆ. ಜೊತೆಗೆ ಅನ್ಸಾರಿ ಹೇಳಿಕೆಯನ್ನು ತಿರುಚಿ ಅನ್ಸಾರಿ ಅವರ ತೇಜೋವಧೆಗೆ ಮುಂದಾಗಿರುವುದು ಅತ್ಯಂತ ಖಂಡನೀಯ ಎಂದು ಹೇಳಿದ ಅವರು, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಇಕ್ಬಾಲ್ ಅನ್ಸಾರಿ ಅವರಿಗೆ ಅತ್ಯಂತ ಆಪ್ತರಾಗಿದ್ದು, ಅನ್ಸಾರಿ ಅವರ ಯಾವುದೇ ಕೆಲಸ ಕಾರ್ಯಗಳು ಹಾಗೂ ಕ್ಷೇತ್ರದ ಅಭಿವೃದ್ಧಿಗೆ ತುಂಬು ಹೃದಯದಿಂದ ಸಹಕಾರ ನೀಡುತ್ತಿರುವ ಬಗ್ಗೆ ಅನ್ಸಾರಿ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತ್ರ ನಮ್ಮ ನಾಯಕರು ಎಂದು ಹೇಳಿಕೆ ನೀಡಿದ್ದಾರೆ. ಹಾಗಂತ ಪಕ್ಷದ ರಾಷ್ಟ್ರೀಯ ನಾಯಕರು ಆಗಲಿ ರಾಜ್ಯ ಮಟ್ಟದ ನಾಯಕರ ಆಗಲಿ ನಮ್ಮ ನಾಯಕರು ಅಲ್ಲ ಎಂಬ ಅಭಿಪ್ರಾಯ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ತಿರುಚಲಾಗಿದೆ. ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಹಾಗೂ ಇತರೆ ರಾಜ್ಯದ ನಾಯಕರ ಪರಿಶ್ರಮದಿಂದಾಗಿ 136 ಅಧಿಕ ಸ್ಥಾನಗಳನ್ನು ಪಡೆದುಕೊಂಡು ಅಧಿಕಾರದ ಗದ್ದುಗೆಗೆ ಏರಿದವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರ ಮುಖಾಂತರವೇ ನಾವು ರಾಷ್ಟ್ರಮಟ್ಟದ ಕಾಂಗ್ರೆಸ್ ಪಕ್ಷದ ನಾಯಕರನ್ನು ಸಂಪರ್ಕಿಸಲು ಸಾಧ್ಯವೇ ಹೊರತು ಏಕಾಂಗಿಯಾಗಿ ಮುಖಾಮುಖಿಯಾಗಲು ಸಾಧ್ಯವಿಲ್ಲ ಎಂಬ ಸತ್ಯದ ಮಾತು ಮಾಜಿ ಸಚಿವರದಾಗಿದೆ ಎಂದು ಹೇಳಿದ ಅವರುಗಳು ಬೇರೆ ಯಾವುದೇ ದುರುದ್ದೇಶವಿಲ್ಲ ಎಂದು ಸ್ಪಷ್ಟಪಡಿಸಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಇತರೆ ಪಕ್ಷಗಳೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಅನ್ಸಾರಿ ಅವರ ಸೋಲಿಗೆ ಕಾರಣ ಆದವರು ದರ್ಗಾಕ್ಕೆ ಬಂದು ಆಣೆ ಪ್ರಮಾಣ ಮಾಡಲಿ ಎಂದು ಸವಾಲು ಹಾಕಿದರು. ಅಣ್ಣ ತಮ್ಮಂದಿರಂತೆ ಇದ್ದ ನಮ್ಮ ಸಮಾಜವನ್ನು ಎರಡು ಭಾಗಗಳನ್ನಾಗಿ ಮಾಡಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವ ವ್ಯಕ್ತಿಗಳು ಇಂಥವರಿಂದ ಕ್ಷೇತ್ರದ ಅಭಿವೃದ್ಧಿ ಅಸಾಧ್ಯವೆಂದು ಸ್ಪಷ್ಟಪಡಿಸಿದರು. ಹೀಗೆ ಹಲವು ವಿಷಯದ ಕುರಿತು ಸಮಗ್ರ ಮಾಹಿತಿ ತಿಳಿಸಿದರು. ಈ ಸಂದರ್ಭದಲ್ಲಿ ಉಮರ್ ಹುಸೇನ್ ಸಾಬ್, ಆಶ್ರಯ ಸಮಿತಿ ಸದಸ್ಯರು ರೆಹಮಾನ್ ಸಂಪಂಗಿ, ನಗರ ಪ್ರಾಧಿಕಾರ ಸದಸ್ಯರು ಅನೀಪ್, ಯುವ ಮುಖಂಡರು ರಫೀಕ್ ಸಂಪಂಗಿ ಇತರರು ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು.
Sharanappa, NKST4 news, Gangavathi.
ಅವರ ಜಯಂತಿ ಪ್ರಯುಕ್ತವಾಗಿ ಕೊಪ್ಪಳ ನಗರದಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಆಯಿತು. ಆ ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ನಾಯಕರಾದಂಥ ಇಕ್ಬಾಲ್ ಅನ್ಸಾರಿ ಅವರು ಮಾತನಾಡ್ತಾ, ನನ್ನ ನಾಯಕರು ಸಿದ್ದರಾಮಯ್ಯನವರೇ, ನಾನು ನನ್ನ ನಾಯಕ ಆಗಿ ಈ ಭಾಗದಲ್ಲಿ ನಾನು ಒಪ್ಕೊಂಡಿದ್ದು ಸಿದ್ದರಾಮಯ್ಯನವರನ್ನೇ ಅಂತೇನು ಹೇಳಿದ್ದಾರೆ. ಅದಕ್ಕೆ ಬೇರೆ ಬೇರೆ ಥರದ ವಿಚಾರಗಳನ್ನು ಅವರು ಕಲ್ಪಿಸಿಕೊಂಡು ಮಾತಾಡ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯನವರು ಎಲ್ಲ ಸಮಾಜದ ಬಡವರಿಗಾಗಿ, ದೀನ ದಲಿತರಿಗಾಗಿ ಈ ಕರ್ನಾಟಕ ಭಾಗದಲ್ಲಿ ಅವರು ಒಬ್ಬ ರಾಜಕಾರಣಿಯಾಗಿ, ಹಿರಿಯ ಮುತ್ಸದ್ದಿಯಾಗಿ ಅವರು ಅನೇಕ ಕಾರ್ಯಕ್ರಮಗಳನ್ನು ಬಡವರ ಪರವಾಗಿ ನಿರೂಪಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅವರು ಒಬ್ಬ ಚಿರಪರಿಚಿತರಾಗಿ ಮುಂದಿನ ದಿನಗಳಲ್ಲಿ ಈ ರಾಜಕೀಯ ಇರುವವರೆಗೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಹೆಸರು ಅಜರಾಮರವಾಗಿ ಉಳಿಯುತ್ತದೆ. ಅದನ್ನು ನೋಡಿಕೊಂಡು ಸಿದ್ದರಾಮಯ್ಯನವರು ಎಲ್ಲ ನಾಯಕರಿಗೆ, ಇವತ್ತು ನಮ್ಮ ನಾಯಕರು ಈ ಭಾಗದಲ್ಲಿ ಪರಾಭವಗೊಂಡು ಅವರು ರಾಜಕೀಯದಲ್ಲಿ ಇದ್ರೂ ಸಹ ಸಿದ್ದರಾಮಯ್ಯನವರು ಇಕ್ಬಾಲ್ ಅನ್ಸಾರಿ ಅವರಿಗೆ, ನೀನು ಎದುಗುಂದು ಬೇಡ, ನೀನು ಈ ಭಾಗದ MLAನೇ, ಎಲ್ಲ ಕೆಲಸಗಳನ್ನು ನಿನ್ನ ಲೆಟರ್ ಮೇಲೆ ಆಗ್ತದೆ, ಎಲ್ಲ ಕಾರ್ಯಕ್ರಮದಲ್ಲಿ ಏನು ಇದು ಮಾಡಬೇಕಾದ್ರೆ ನಿನ್ನನ್ನು ಒಳಗೊಂಡು ನಾನು ಕಾರ್ಯಕ್ರಮವನ್ನು ರೂಪಿಸ್ತೇನೆ, ನೀನು ಏನೇ ಕಾಗದ ಪತ್ರಗಳನ್ನು ಏನೇ ಲೆಟರ್ ಕೊಟ್ಟರು ಅದಕ್ಕೆ ನನ್ನ ಹತ್ರ ಬೆಲೆ ಇದೆ ಅಂತ ಹೇಳಿ ಇವತ್ತು ಎದೆ ತಟ್ಟಿ ಇಕ್ಬಾಲ್ ಅನ್ಸಾರಿ ಬೆನ್ನು ತಟ್ಟಿ ಇವತ್ತು ಎಲ್ಲ ಕೆಲಸಗಳನ್ನು ಇಕ್ಬಾಲ್ ಅನ್ಸಾರಿಯವರ ಪರವಾಗಿ ಇಕ್ಬಾಲ್ ಅನ್ಸಾರಿಯವರ ಪತ್ರದ ಮೇಲೆ ಇವತ್ತು ನಮ್ಮ ಭಾಗದಲ್ಲಿ ಕೆಲಸ ಆಗ್ತಾ ಇದೆ. ಅನೇಕ ಕೆಲಸಗಳನ್ನು ಇವತ್ತು ಇಕ್ಬಾಲ್ ಅನ್ಸಾರಿ ಅವರು ಈ ಭಾಗದಲ್ಲಿ ಮಾಡಿಸ್ತಾ ಇದ್ದಾರೆ. ಇದಕ್ಕೆ ಅದೇ ನಿದರ್ಶನ. ಆದುದರಿಂದ ಇಕ್ಬಾಲ್ ಅನ್ಸಾರಿ ಅವರು, ನಾನು ಸೋತರು ನನ್ನ ನಾಯಕರು ನನ್ನ ಕೈ ಹಿಡಿದಿದ್ದಾರೆ, ನನ್ನ ಬೆನ್ನು ತಟ್ಟಿದ್ದಾರೆ, ನನ್ನ ಬೆನ್ನು ಇದ್ದಾರೆ ಅಂತ ಹೇಳಿ ಇವತ್ತು ಅವರು ನನ್ನ ನಾಯಕ ಅಂತ ಹೇಳಿದ್ರಲ್ಲಿ ಯಾವುದೇ ತಪ್ಪಿಲ್ಲ. ಬೇರೆ ಜನರು ರಾಜಕೀಯವಾಗಿ ಅದನ್ನ ಹುಡುಕ್ತಾರೆ. ಇವತ್ತು ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವ್ರು ದೂರ ಇರ್ತಾರೆ, ಅವರ ಹತ್ರ ಹೋಗುವಂತ ಕಾಲಾವಕಾಶನೂ ಸಿಗೋದಿಲ್ಲ, ನಾವಲ್ಲಿ ಭೇಟಿ ಆಗೋಕ್ಕೂ ಆಗೋದಿಲ್ಲ. ಮಹಾನ್ ಲೀಡರ್ ಲಿಂಕ್ ಇದ್ರು. ನಾವು ಸಿದ್ದರಾಮಯ್ಯ ಅಂದ್ರೆ ಸಿದ್ದರಾಮಯ್ಯವರು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವರು ಭೇಟಿದಾಗ್ತಾರೆ. ಅದಕ್ಕೆ ನಮ್ಮ ನಾಯಕರು ಸಿದ್ದರಾಮಯ್ಯ ಅಂತ ಹೇಳಿದ್ರು. ಅದಕ್ಕೆ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅಲ್ಲ ಅಂತ ಅಲ್ಲ, ನಮ್ಮ ನಾಯಕರಾದಂಥ ನಾವು ಹೆಂಗೆ ಇಕ್ಬಾಲ್ ಅನ್ಸಾರಿ ಅವರು ಬೆನ್ನು ಬಿದ್ದಿದ್ವಿ, ನಮ್ಮ ನಾಯಕರಾದ ಇಕ್ಬಾಲ್ ಅನ್ಸಾರಿ ಅವರು ಸಹ ಸಿದ್ದರಾಮಯ್ಯ ಅವರು ಬೆನ್ನು ಬಿದ್ದಿದ್ದಾರೆ. ಸಿದ್ದರಾಮಯ್ಯ ಅವರು ಅಲ್ಲಿವರೆಗೆ ಕರ್ಕೊಂಡು ಹೋಗ್ತಾರೆ. ನಾವು ಇಲ್ಲಿಂದ ನಾವೇನು ಹೋಗ್ತೀವಿ, ಇಕ್ಬಾಲ್ ಅನ್ಸಾರಿ ಅವ್ರ ಹತ್ರ, ಇಕ್ಬಾಲ್ ಅನ್ಸಾರಿ ಅವರು ಯಾವ ರೀತಿ ನಮ್ಮ ಸಿದ್ದರಾಮಯ್ಯ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೋ, DK Shivakumar ಹತ್ರ ಕರ್ಕೊಂಡು ಹೋಗ್ತಾರೋ, ಇನ್ನೂ ಮಂತ್ರಿಗಳಲ್ಲಿ ಕರ್ಕೊಂಡು ಹೋಗ್ತಾರೋ, ಅದೇ ರೀತಿಯಾಗಿ ಸಿದ್ದರಾಮಯ್ಯ ಅವರು ಇಕ್ಬಾಲ್ ಅನ್ಸಾರಿ ಅವರು ಹೋದಾಗ ಅವ್ರವ್ರ ಕೈ ಹಿಡ್ಕೊಂಡು ಏನಂತಲ್ಲ ಮೇಲಿನ ನಾಯಕರು ಏನಿದಾರ, ಸೋನಿಯಾ ಗಾಂಧೀಜಿ ಇರ್ಬೋದು, ರಾಹುಲ್ ಗಾಂಧೀಜಿ ಇರ್ಬೇಕು, ಮಲ್ಲಿಕಾರ್ಜುನ್ ಖರ್ಗೆಜಿ ಇರ್ಬೋದು, ಮತ್ತೆ ಪ್ರಿಯಾಂಕಾ ಗಾಂಧೀಜಿ ಇರ್ಬೋದು, ಇನ್ನುಳಿದ ಅನೇಕ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರ ಅವರ ಬದಿಯಲ್ಲಿ ನಮ್ಮ ನಾಯಕರನ್ನು ಕರೆದುಕೊಳ್ಳುವಂಥ ಕೆಲಸ ಅವ್ರು ಮಾಡ್ತಾರೆ. ಆ ದೃಷ್ಟಿಯಿಂದಲೇ ನನ್ನ ನಾಯಕ ಸಿದ್ದರಾಮಯ್ಯ ಅಂತ ಹೇಳಿದ್ದು. ಇದರಲ್ಲಿ ಯಾವುದೇ ನೀವು ಬೇರೆ ನಮ್ಮ ಬೇರೆಯವರು ಏನಾದ್ರು ಅನ್ಕೊಳ್ಳಿ, ನಮ್ಮ ಕಾರ್ಯಕರ್ತರು ಇದಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಮ ನಾಯಕರು ಇಕ್ಬಾಲ್ ಅನ್ಸಾರಿ ಅವರು ಆದ್ಮೇಲೆ ಸಿದ್ದರಾಮಯ್ಯಜಿಯವರು, DK Shivakumar ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈ ಭಾಗದಲ್ಲಿದ್ದಂಥ ಕರ್ನಾಟಕದಲ್ಲಿದ್ದಂಥ ಎಲ್ಲ ಮಂತ್ರಿಗಳು ಮೇಲೆ ರಾಹುಲ್ ಗಾಂಧೀಜಿಯವರು, ಸೋನಿಯಾ ಗಾಂಧೀಜಿಯವರು, ಪ್ರಿಯಾಂಕಾ ಗಾಂಧೀಜಿಯವರು ಮತ್ತು ಅನೇಕ ನಮ್ಮ ನಾಯಕರು ಈ ಲಿಂಕ್ ಚೈನ್ ಇರ್ತದೆ, ಆ ಲಿಂಕ್ ಚೈನ್ ಅಲ್ಲಿ ಹೋಗ್ತಿದ್ರು. ಯಾರು ನಮ್ಗೆ ಈಗ ನಾವು ರಾಹುಲ್ ಗಾಂಧಿ ಅವ್ರ ಹತ್ರ ಹೋದ್ರೆ ನಮ್ಗೆ ಏನು ಕಂಡಿರ್ತಾರೆ, ಅವ್ರಿಗೆ ಇರೋದು ಎರಡು ಕಣ್ಣು. ಈ ಭಾರತ ದೇಶದ ಲಕ್ಷಾನುಗಟ್ಟಲೆ ಕಣ್ಣು ಅವರ ದೃಷ್ಟಿ ರಾಹುಲ್ ಜಿ ಮೇಲೆ ಇರ್ತದೆ, ಹೌದಾ? ಎಲ್ಲರಿಗೂ ಅವರು ಆ ಎರಡು ಕಣ್ಣಿಂದ ಗುರುತಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ನಮ್ಮ ನಾಯಕರು ಇಕ್ಬಾಲ್ ಅನ್ಸಾರಿ ಅವರು ಸಿದ್ದರಾಮಯ್ಯಜಿ ಅವರಿಗೆ ನನ್ನ ನಾಯಕರು ಅಂತ ಹೇಳಿದರೆ, ಅವರಿಂದ ಅವ್ರ ನಾಯಕರು ರಾಹುಲ್ ಗಾಂಧಿ, ಸಿದ್ದರಾಮಯ್ಯಜಿ ಅವ್ರ ನಾಯಕರು ರಾಹುಲ್ ಗಾಂಧೀಜಿಯವರು, ಸೋನಿಯಾ ಗಾಂಧೀಜಿಯವರು ಮತ್ತು ಇನ್ನುಳಿದ ಖರ್ಗೆಜಿ ಅವರು, ಎಲ್ಲಾ ನಾಯಕರು ಅವರ ಜೊತೆ ಚೈನ್ ಲಿಂಕ್ಲಿಂದ ನಾವು ಮುಂದೆ ಹೋಗ್ತೀವಿ. ಈ ಅರ್ಥದಲ್ಲಿ ನಮ್ಮ ನಾಯಕರು ಹೇಳಿದ್ರೆ ದಯವಿಟ್ಟು ನಮ್ಮವರು ಯಾರು ಅದಕ್ಕೆ ತಪ್ಪು ಕಲ್ಪನೆ ಮಾಡ್ಕೊಳ್ಬಾರ್ದು ಅಂತ ಹೇಳಿ.
9/11/2024ರಂದು ಕೊಪ್ಪಳದಲ್ಲಿ ನಡೆದಿದ್ದಂಥ ಘಟನೆ ಬಗ್ಗೆ.
TV ಚಾನಲ್ನಲ್ಲಿ ಒಂದು ವಿಡಿಯೋ ನೋಡಿದ್ವಿ. ಕೆಲವರು ಆ ವಿಡಿಯೋದಲ್ಲಿ ನಮ್ಮ ಸಾಹೇಬ್ರ ಬಗ್ಗೆ ಕೆಲವು ಮಾತಾಡಿದರು. ಅವರ ಮಾತಿನ ಉತ್ತರ ಏನಂದ್ರೆ, ಫಸ್ಟಿಗೆ ಅವರಿಗೆ ನಮ್ದು ಒಂದು ಚಾಲೆಂಜ್ ಇದೆ. ಅವರು ಒಂದು ಕಾಂಗ್ರೆಸ್ ಪಕ್ಷದ ಒಂದು ತತ್ವ ಹೇಳ್ತಾ ಇದಾರೆ, ಕಾಂಗ್ರೆಸ್ ಪಕ್ಷದ ಒಂದು ಅಭಿಮಾನಿ ತೋರಿಸ್ತಾ ಇದಾರ. ಅವ್ರು ಗೊತ್ತಿರಲೇ ಮೊನ್ನೆ MLA ಎಲೆಕ್ಷನ್ನಲ್ಲಿ ಅವ್ರು ಯಾವ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ, ಅವರು ಓಟ್ ಯಾವ ಪಕ್ಷಕ್ಕೆ ಹಾಕಿದ್ದಾರೆ ಅಂತೇಳಿ ಅವರು ಯಾರು ದಣಿಯವರು ಮಾತಾಡಿದ್ರು. ಒಂದು ಪ್ರತಿ ವಿಷಯ ಸಾವಿರ ಬಗ್ಗೆ ಹೆಸರು ತಗೊಂಡು ಮಾತಾಡ್ತಾ ಇದಾರ. ಅವ್ರಿಗೆ ಹೇಳಕ್ ನಾನು ಬಯಸ್ತೀನಿ, ನಮ್ಮ ಸಾಹೇಬರು ಮಾಜಿ ಸಚಿವರು ಇಕ್ಬಾಲ್ ಅನ್ಸಾರಿ ಸಾಹೇಬರು ಯಾವಾಗ್ಲೂ ಅವ್ರ ಸ್ಪೀಚ್ನಲ್ಲಿ ನನಗೆ ಯಾರು ಮೋಸ ಮಾಡಿದಾರೆ ಅಂತ ಹೇಳ್ತಾರ, ಹೆಸರು ಹೇಳಲ್ಲ. ಪ್ರತಿ ಸಲ ಅವ್ರ ಹೆಸರು ಹೇಳಾರ್ದಾರೆ ಇವ್ರ ಹೆಸರು ತಮ್ಮ ಮೇಲೆ ಹಾಕಂತ ಇದ್ದಾರೆ. ಈಗ ನಿಮ್ಗೆ ಹೇಳಕ್ ನಾನು ಬಯಸ್ತೀನಿ, ಅದೇ ನೀವು ದರ್ಗಾಗೆ ಹೋಗಿ ಚಾದರ್ ಹಾಕಿ ಬಂದಿದ್ದು ಹೇಳ್ತಾ ಇದಾರಲ್ಲ, ಅದೇ ದರ್ಗಾಗೆ ಹೋಗಿ ಒಂದು ಆಣೆ ಮಾಡ್ಬಿಡ್ರಿ, ನೀವು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರ ಅಂತೇಳಿ. ನೀವೆಲ್ಲರೂ ಯಾರ್ಯಾರು ಮಾತಾಡಿದ್ರಿ, ನೀವು ಸತೆ ನಿಮ್ ದಣಿಯವ್ರು ಎಲ್ಲಾರು ಕರ್ಕೊಂಡು ದರ್ಗಾಗೆ ಹೋಗಿ ಆಣೆ ಮಾಡ್ರಿ, ನಾವು ಕಾಂಗ್ರೆಸ್ ಪಕ್ಷದಾಗ ಇದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿವಿ ಅಂತ ಹೇಳ್ಬಿಡ್ರಿ.
ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸುಮ್ಮನೆ ಇಲ್ಲಿ ಇದ್ದವರು ಒಳ್ಳೆ ರೀತಿ ಗಂಗಾವತಿ, ಈಗ ನೋಡ್ರಿ ಇವತ್ತು ಇಕ್ಬಾಲ್ ಸಾಹೇಬರಿಗೆ ಹೇಳಕ್ ಹಕ್ಕಿದೆ, ಗಂಗಾವತಿಯಲ್ಲಿ ಯಾವ ವಿಷಯಕ್ಕೆ ಅವ್ರು ಮಾತಾಡಕ್ ಅವ್ರು ಹಕ್ಕಿದೆ. ಯಾಕಂದ್ರೆ 2004ರಲ್ಲಿ ಗಂಗಾವತಿ ಅಭಿವೃದ್ಧಿ ಮಾಡಿ ತೋರಿಸಿದ್ದಾರೆ ಅವರು. ನೀವೇನ್ ಮಾಡಿರಿ ಹಿಂದೆ ಆಯ್ತಲ್ಲ, ನಿಮ್ಗೆ ಇಷ್ಟ ಸಾಲೆ ನಮ್ಮ ಸಮಾಜದಿಂದ ನಮ್ಮ ಹಿರಿಯರು ಎಲ್ಲ ನಿಮ್ಗೆ ಓಟ್ ಹಾಕೊಂಡ್ ಬಂದಾರ, ನೀವು ನಮ್ಮ ಸಮಾಜಕ್ಕೆ ಏನ್ ಮಾಡಿದಾರೆ? ಇವತ್ತೈತಲ್ಲ ನಮ್ಮ ಸಮಾಜದಲ್ಲಿ ಎರಡು ಒಡೆಯ ಕೆಲಸ ಮಾಡಿದ್ರಿ ನೀವು. ಇದ್ಗಾದು ಖಾಜಿ ಸಾಹೇಬಿಂದ ಹೇಳ್ತಾ ಇದ್ರಿ ನೀವು. ಅದೇ ಇದ್ಗೆದು ನಮ್ಮ ಸಮಾಜದಲ್ಲಿ ಒಂದ್ ಜಾಗದಲ್ಲಿ ನಮಾಜಿ ಮಾಡ್ಬೇಕಂದ್ರೆ ಆ ಜಾಗ ಆಯ್ತಲ್ಲ ಮಸೀದಿಗೆ ಬರ್ದು ಕೊಡ್ಬೇಕಾಗ್ತೈತಿ. ನೀವು ಹೋಗಿ ಆಯ್ತಲ್ಲ ನಮ್ಮ ಸಮಾಜದಾಗ ಆಯ್ತಲ್ಲ ಒಡೆಯ ಕೆಲಸ ಮಾಡಿ ಅವ್ರಿಗೆ ಬೇರೆ ರೀತಿಯಿಂದ ಇದ್ಗೆ ಜಾಗ ಕೊಟ್ಟಿರಿ, ಅದನ್ನೇ ನೀವು ಮಾಡ್ಕೊಂತ ಬಂದಿರಿ. ನೀವು ಅಭಿವೃದ್ಧಿ ಮಾಡಿಲ್ಲ, ಯಾವ ಸಮಾಜದ ಆಯ್ತಲ್ಲ ನಮ್ಗೆ ಸಹಕಾರ ಮಾಡಿಲ್ಲ. ಹಾಗಾಗಿ ಒಬ್ಬ ಒಳ್ಳೆ ವ್ಯಕ್ತಿ MS Iqbal Ansari ಸಾಹೇಬರು ಅವರ ಮಾಡಿದ ಕೆಲಸಕ್ಕೆ ನಿಮ್ಮ ಹತ್ರ ಯಾವ ಅಭಿವೃದ್ಧಿ ಇಲ್ಲ ಅಂದಾಗ ಬರೀ ಅವ್ರ ಬಗ್ಗೆ ವಿರೋಧ ಮಾತಾಡಕ್ಕಂತ ನೀವು ಬಂದಿದ್ದೀರಿ. ಇವತ್ತು ಸಿದ್ದರಾಮಯ್ಯ ಅವ್ರ ಬಗ್ಗೆ ಅವರು ನಮ್ಮ ನಾಯಕರಂತ ಹೇಳ್ಯಾರಲ್ಲ, ಅದು ಸತ್ಯ ಇದೆ. ಯಾಕಂದ್ರೆ ಅವ್ರು ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದವರು ಇದಾರ, ಬೇರೆ ಪಕ್ಷದವರು ಇಲ್ಲ. ಕಾಂಗ್ರೆಸ್ ಪಕ್ಷದಾಗ ಒಂದು ಹಿರಿಯ ನಾಯಕ, ಅವರು ಒಂದು ಡಾಮಿನೆಂಟ್ ಲೀಡರ್ ಇದಾರ, ಇಡೀ ಎಲ್ಲ ಸಮಾಜಕ್ಕೆ ತಗೊಂಡು ಹೋಗ್ತಾ ಇದಾರ. ಅವ್ರಿಗೆ ನಮ್ಮ ನಾಯಕ ಅಂತ ಹೇಳೋದು ತಪ್ಪೇನೇನ್ರಿ? ಈಗ ಮತ್ತೆ ಅವ್ರಿಗೆ ಹೇಳ್ಬಾರ್ದು ಇವ್ರಿಗೆ ಹೇಳ್ಬಾರ್ದು, ಬರೀ ಇದನ್ನೇ ಮಾತಾಡ್ಕೊಂತ ಇದ್ರೆ ನೀವು ಸಾಹೇಬರು ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೇಳಿದ ಕಟ್ಲೆ ನೀವು ಅವ್ರ ಬಗ್ಗೆ ನಮ್ಗೆ ಎಲ್ಲ ಇದಾರ ಅಂದ್ರೆ ಅಲ್ಲ, ಎಲ್ಲರಿಗಿದೆ, ಎಲ್ಲಾ ಜಾತಿ, ಎಲ್ಲಾ ಪಕ್ಷ, ಎಲ್ಲಾ ಸಮಾಜದವ್ರಿಗೆ, ಎಲ್ಲರಿಗೆಲ್ಲ ಅವ್ರಿಗೆ ಒಳ್ಳೆ ದಾರಿ ತೋರ್ಸಕ ಒಳ್ಳೆಯವ್ರ ಜೊತೆ ಅಲ್ಲ ಇದಾನ. ನೀವು ಬರೇ ನೀವು ಅಂತಲ್ಲ ಸಾಹೇಬ್ರ ಬಗ್ಗೆ ಮಾತಾಡಕ ನೀವು ಅವೆಲ್ಲ ಬಿಡ್ರಿ, ಮಾತಾಡೋ ಸಣ್ಣ ಸಣ್ಣ ವಿಚಾರಕ್ಕೆ ಬಂದು ಮಾತಾಡೋದ್ ಬಿಡ್ರಿ, ಯಾವ್ದನ್ನ ಅಭಿವೃದ್ಧಿ ಮಾಡ್ರಿ, ಯಾವ್ದು ಒಳ್ಳೆ ಕೆಲಸ ಮಾಡ್ರಿ. ಅದನ್ನು ಬಿಟ್ಟು ಬರೇ ನಮ್ಮ ಅನ್ಸಾರಿ ಇಕ್ಬಾಲ್ ಸಾಹೇಬ್ರ ಬಗ್ಗೆ ಆಯ್ತಲ್ಲ ಮಾತಾಡ್ತೀರಿ, ಅದು ಬಿಟ್ಟು ನಿಮ್ಗೆ ಯಾವ್ದು ಕೆಲಸನೇ ಇಲ್ಲ ಅಂತ ಹೇಳಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಮುಂದೆ ದಿನದಲ್ಲಿ ಅವ್ರು ಗಂಗಾವತಿಗೆ ಅವ್ರು ಡೆವಲಪ್ಮೆಂಟ್ ಮಾಡಿದಾಗ ಯಾರು ಮಾಡಿಲ್ಲ. ಹಾಗಾಗಿ ನಮ್ಮ ಸಮಾಜ ಒಂದ್ ಸಮಾಜ ಅಲ್ಲ, ಇಡೀ ಎಲ್ಲಾ ಸಮಾಜದವರು ಇಕ್ಬಾಲ್ ಅನ್ಸಾರಿ ಸಾಹೇಬ್ರ ಜೊತೆ ಇದೀವಿ. ಮುಂದೆ ಯಾವ ಬರ್ಲೆ ಅದಕ್ಕೆ ನಾವು ಭೈರವಾಗಿ ನಿಂದಿರ್ತೀವಿ ಅಂತೇಳಿ ಎರಡು ಮಾತನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅವರ ಹೇಳಿದ ಮೇಲೆ ಮಾತನ್ನು ನಮಗೂ ಬಹಳ ಇಲ್ಲಿ ಗೊತ್ತಾಗಿದೆ ಏನಂದ್ರೆ, ಕೊಪ್ಪಳದಲ್ಲಿ ಮಾಜಿ ಸಚಿವರು ಇಕ್ಬಾಲ್ ಅನ್ಸಾರಿ ಸಾಹೇಬರು ಸಿದ್ದರಾಮಯ್ಯ ಅವ್ರ ಬಗ್ಗೆ ನಮ್ಮ ನಾಯಕರಂತ ಹೇಳಿದ್ರು. ಯಾಕಂದ್ರೆ ಒಂದು ಪಕ್ಷದಲ್ಲಿ ಯಾರಾದರೆ ಒಂದು ಪಕ್ಷದಲ್ಲಿ ಒಂದು ಒಳ್ಳೆ ಲೀಡರ್ ಇದ್ರೆ ಆ ಪಕ್ಷ ಬೆಳೀತದೆ. ಹಾಗಾಗಿ ನಮ್ಮ ಸಿದ್ದರಾಮಯ್ಯ ಅವರು ಹಿಂದೆ ಬಳ್ಳಾರಿಗೆ ಜನಾರ್ದನ್ ರೆಡ್ಡಿಗೆ ಐತಲ್ಲ, ಅವರು ಚಾಲೆಂಜ್ ಮಾಡಿ ಬೆಂಗಳೂರಿನಿಂದ ಪಾದಯಾತ್ರೆ ಮಾಡ್ಕಂತ ಬಳ್ಳಾರಿಗೆ ಬಂದಿದ್ರು. ಹಾಗಾಗಿ ಪಕ್ಷಕ್ಕೆ 100ಕ್ಕಿಂತ ಹೆಚ್ಚು ಸೀಟ್ ಬಂತು, ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು. ಅದೇ ರೀತಿ ಅವರು ಸಿದ್ದರಾಮಯ್ಯ ಅವರು 5 ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಜನರು ಓಟ್ ಹಾಕಿ ಆ 5 ಗ್ಯಾರಂಟಿ ಮನೆ ಮನೆಗೆ ತಲುಪಿಸಿದ್ರು. ಹಾಗಾಗಿ ಅಂತ ನಾಯಕರ ಬಗ್ಗೆ ನಮ್ಮ ನಾಯಕ ಅಂತ ಎದಕ್ಕೆ ಹೇಳ್ತಾರಂದ್ರೆ, ಇವತ್ತು ಗಂಗಾವತಿಯ ನಮ್ಮ ಎಲ್ಲ ಕಾರ್ಯಕರ್ತರು ನಮ್ಮ ನಾಯಕ ಯಾರಂದ್ರೆ ಇಕ್ಬಾಲ್ ಅನ್ಸಾರಿ ಸಾಹೇಬ್ರು ಅಂತ ಹೇಳ್ತೀವಿ. ಅದೇ ರೀತಿ ಇಕ್ಬಾಲ್ ಸಾಹೇಬ್ ಇದ್ದಲ್ಲ ಸಿದ್ದರಾಮಯ್ಯ ನಮ್ಮ ನಾಯಕರು ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ನಮ್ಮ ನಾಯಕರು ಅಂತ ಹೇಳ್ತಾರೆ. ಅದು ತಪ್ಪ ಹೇಳೋದು. ಎಲ್ಲ ಹೆಸರು ತಗೊಂಡ್ರೆ ಬರೇ ಅಭಿವೃದ್ಧಿ ಬಿಟ್ಟು ಎಲ್ಲ ಪಟ್ಟಿ ತಗೊಂಡು ಹೆಸರು ಹೇಳ್ಕೊಂತ ಕುಂದಿರ್ಬೇಕಾಗ್ತದೆ. ಹಾಗಾಗಿ ಇವೆಲ್ಲ ಸಾಹೇಬ್ರ ಬಗ್ಗೆ ಕೆಲಸ ಬಿಟ್ಟು ನೀವು ಗಂಗಾವತಿಗೆ ಏನೋ ಒಳ್ಳೆ ಕೆಲಸ ಅಭಿವೃದ್ಧಿ ಮಾಡೋದು ಕೆಲಸ ಕಲೀರಿ. ಸುಮ್ಮನೆ ಅವ್ರ ಬಗ್ಗೆ ಟೀಕೆ ಮಾಡೋದು ಬಿಟ್ಟು ನೀವು ಕೆಲಸ ಮಾಡೋದು ಕರಿ. ಇಲ್ಲ ಅಂದ್ರೆ ಮುಂದೆ ದಿನದಲ್ಲಿ ನಾವೆಲ್ಲ ಗಂಗಾವತಿಗೆ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಹಿಂದೆ ಏನು ವಾಟ್ಸಪ್ ವಿಡಿಯೋ ಏನ್ ಇದ್ದಿಲ್ಲ, ಬರೀ ಜನ ಏನ್ ಪೇಪರ್ನಾಗ ಹಾಕ್ತಿದ್ರು ಅದನ್ನ ನೋಡಿ ಮಾತಾಡ್ತೀರಿ. ಈಗ ಎಲ್ಲರಿಗೂ ಗೊತ್ತಾಗಿದೆ, ಎಲ್ಲಾರು ಏನೇನು ಇಲ್ಲಿ ಗಂಗಾವತಿಯಲ್ಲಿ ಮಾಡ್ತಾ ಇದಾರೆ ಅಂತ ಹೇಳಿ ಗೊತ್ತಾಗಿದೆ. ಹಾಗಾಗಿ ಮುಂದಿನ ದಿನದಲ್ಲಿ ಇಂಥವು ಸಾವಿರ ಬಗ್ಗೆ ಯಾವ ಮಾತಾಡಿದ್ರೆ ಅದಕ್ಕೆ ನಾವು ತಕ್ಕಂತ ಉತ್ತರ ಕೊಡ್ಬೇಕಾಗ್ತದೆ ಅಂತ ಹೇಳಿ ಎರಡು ಮಾತನ್ನು ಹೇಳ್ತಾ ಇದ್ದೀನಿ.